ನಮಸ್ಕಾರ ರೈತ ಬಾಂಧವರೇ, ಯಾರೆಲ್ಲ ದಾವಣಗೆರೆ ಕಡೆ ಒಂದೊಳ್ಳೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ನೋಡ್ತಿರೋ ರೈತ ಬಾಂಧವರಿಗೆ ಈ ಒಂದು ವಿಡಿಯೋ ಉಪಯೋಗ ಆಗಬಹುದು ರೈತ ಬಾಂಧವರೇ. ಹಾಗೂ ಸಬ್ಸ್ಕ್ರೈಬ್ ಆಗೋ ರೈತ ಬಾಂಧವರಿಗೆ ಮತ್ತೊಮ್ಮೆ ನಮಸ್ಕಾರ ರೈತ ಬಾಂಧವರೇ. ಬನ್ನಿ ರೈತ ಬಾಂಧವರೇ, ಈ ಒಂದು ಟ್ರ್ಯಾಕ್ಟರ್ನ ಸಂಪೂರ್ಣವಾದ ಮಾರಾಟದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ. ಈ ಒಂದು ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ನೋಡೋದಕ್ಕಿಂತ ಮುಂಚೆ ಹಾಗೂ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ರೈತ ಬಾಂಧವರೇ. ಬನ್ನಿ ರೈತ ಬಾಂಧವರೇ, ಈ ಒಂದು ಟ್ರ್ಯಾಕ್ಟರ್ನ ಸಂಪೂರ್ಣವಾದ ಮಾರಾಟದ ಮಾಹಿತಿಯನ್ನು ತಿಳಿಸುತ್ತಾ ಹೋಗುತ್ತೇನೆ. ಈ ಒಂದು ಜಾಂಡಿಯರ್ ನೀವೇನು ವಿಡಿಯೋದಲ್ಲಿ ನೋಡ್ತಿರೋ ಟ್ರ್ಯಾಕ್ಟರ್ ರೈತ ಬಾಂಧವರೇ, johndeere 5045D ರೈತ ಬಾಂಧವರ ಟ್ರ್ಯಾಕ್ಟರ್ ಮಾರಾಟಕ್ಕಿರುವಂಥದ್ದು. ಈ ಒಂದು ಗಾಡಿ ಬಂದು ಒಳ್ಳೆ ಕಂಡೀಷನಲ್ಲಿಂದ ಸಹ ಮಾಲೀಕರು ತಿಳಿಸಿದ್ದಾರೆ ರೈತ ಬಾಂಧವರೇ. ಈ ಒಂದು ಗಾಡಿ ಪವರ್ ಸ್ಟೇರಿಂಗ್ ವಿತ್ ಆಯಿಲ್ ಬ್ರೇಕನ್ನು ಹೊಂದಿದೆ ರೈತ ಬಾಂಧವರೇ. ಈ ಒಂದು ಗಾಡಿ 45 HP horse ಪವರನ್ನು ಹೊಂದಿದೆ ರೈತ ಬಾಂಧವರೇ. ಈ ಒಂದು ಗಾಡಿ ಕಂಡೀಷನ್ ಬಂದು ರೈತ ಬಾಂಧವರ ಒಳ್ಳೆ ಕಂಡೀಷನಲ್ಲಿ ಸಹ ಮಾಲೀಕರು ತಿಳಿಸಿದ್ದಾರೆ. ಈ ಒಂದು ಗಾಡಿ ಮಾಡಲ್ ಬಂದು 2017 ರೈತ ಬಾಂಧವರೇ, 2017 ರೈತ ಬಾಂಧವರೇ. ಈ ಒಂದು ಗಾಡಿ ಕೂಡ ಸಿಂಗಲ್ ಓನರಲ್ಲಿ ರನ್ನಿಂಗ್ ಇದೆ ರೈತ ಬಾಂಧವರೇ. 2017 ಬಂದಿರೋ ಟೈರುಗಳ ರೈತ ಬಾಂಧವರು ಈ ಗಾಡಿಯಲ್ಲಿ ಇರುವಂಥದ್ದು. ಹಾಗೂ ಈ ಒಂದು ಗಾಡಿಯ ಬೆಲೆ ಬಂದು ಮಾಲೀಕರು 4,80,000 ಹೇಳ್ತಿದ್ದಾರೆ ರೈತ ಬಾಂಧವರೇ. ನೀವು ಕುಳಿತುಕೊಂಡು ಮಾತನಾಡುವಾಗ ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ ಸಹ ಎಂದು ತಿಳಿಸಿದ್ದಾರೆ ರೈತ ಬಾಂಧವರೇ. ಹಾಗೂ ಈ ಒಂದು ಗಾಡಿಗೆ ಇನ್ಸೂರೆನ್ಸ್ ಇಲ್ಲ ರೈತ ಬಾಂಧವರೇ. ಇನ್ಸೂರೆನ್ಸ್ ಆಗಿದ್ದರೆ CC ಕಂಡೀಷನಲ್ಲಿ ಕೊಡ್ತೀನಿ ಸಹ ಎಂದು ಮಾಲೀಕರು ತಿಳಿಸಿದ್ದಾರೆ ರೈತ ಬಾಂಧವರೇ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರ್ತೇನೆ ರೈತ ಬಾಂಧವರೇ. ಕಾಲ್ ಮಾಡಿ ಖರೀದಿ ಮಾಡಿ ರೈತ ಬಾಂಧವರೇ. ಹಾಗೂ ಈ ಒಂದು ಗಾಡಿಯ ಲೊಕೇಶನ್ ಬಂದು ರೈತ ಬಾಂಧವರೇ, ದಾವಣಗೆರೆ ಲೊಕೇಶನ್ನಲ್ಲಿದೆ ರೈತ ಬಾಂಧವರೇ. ನಮಸ್ಕಾರ.